ಇಷ್ಟೊತ್ತು ಕನಸು ಕಾಣ್ತಾ ಇದ್ನ? ದೇವ್ರೆ, ನನ್ನ ಗಂಡ ಕುಡಿದೆ ನನ್ನ ಸಂಸಾರ ಚೆನ್ನಾಗಾದ್ರೆ ಅಷ್ಟು ಸಾಕಪ್ಪ.
Kuduka Kattida taali, ನನಗೊಬ್ಳು ಹೆಂಡ್ತಿ. ಇವತ್ತು ನನಗೆ ಫಸ್ಟ್ ನೈಟ್, ಅಂದ್ರೆ ಮೊದಲನೇ ರಾತ್ರಿ. ಸೀತಾ ಬಾ, ಕುಂತ್ಕೋ. ಇಲ್ಲ, ಈ ಕಡೆ ಬಂದ್ಬಿಡಿ. ಸೀತಾ, ನಾನು ಕುಡಿಯೋದು ಈ ಹಾಲಲ್ಲ, ಆಲ್ಕೋಹಾಲು. ಸ್ವಲ್ಪ ಹಿಂದೆ ಕುಂತ್ಕೋ. ತಗೋ, ಬಾಟ್ಲು ಹೊಡ್ದು ಲೋಟಕ್ಕೆ ಹಾಕು. ಹಾಕೆ, ಮಗ ನೋಡ್ತೀಯ, ಹಾಕೆ ಹಾಕೆ ಹಾಕು. ನೀರು ಬಿಚ್ಕ. ಓಪ್, ನೀರ್ನು ಹಾಕೆ. ನಿಮ್ಮ ನೀರಾರು ನಿಮ್ಮ ಅಣ್ಣ ಹಾಕ್ತಾನ, ಹಾಕೆ. ಇನ್ನೊಂದ್ ಸ್ವಲ್ಪ ಹಾಕೆ. ಸ್ವಲ್ಪ ಸಾಕು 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 ಸಾಕು. ಇಲ್ಲ ಇಲ್ಲ, ಹಾ ಸಾಕು. ಹೆಂಡ್ತಿ ಅಂದ್ರೆ ಹೆಂಡ್ತಿ, ಮೊತ್ತಂತ ಹೆಂಡ್ತಿ.
ನೋಡಿ, ಕುಡ್ದು ಕುಡ್ದು ನೀವು ಆರೋಗ್ಯನ ಹಾಳು ಮಾಡ್ಕೋಬೇಡಿ. ನಿಮ್ದಮ್ಮಯ್ಯ, ಕುಡಿಯೋದನ್ನ ಬಿಟ್ಬಿಡ್ರಿ.
ಏಯ್, ನನಗೆ ಬುದ್ಧಿವಾದ ಹೇಳ್ತೀಯನೆ, ಕುಡಿಯೋದು ತಪ್ಪು ಅಂತ ಗೊತ್ತು, ಆದ್ರೆ ನಾನ್ ಕುಡಿಯೋದು ನೋಡ್ಕ ಬಿದ್ದಿರ್ಬೇಕು.
ರೀ ನೋಡಿ, ಈ ರೀತಿ ಕುಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗ್ಬಿಡುತ್ತೆ. ನಿಮ್ ದಮ್ಮಯ್ಯ ಅಂತೀನಿ, ನಿಮ್ ಕಾಲು ಹಿಡಿದು ಬೇಡ್ಕೋತೀನಿ, ಕುಡಿಬೇಡ್ರಿ. ಇರ್ಲಿ ಬಿಡಿ, ಅವ್ರು ಹೊಟ್ಟೋಗ್ಬಿಡ್ತಾರೆ. ಹಿಂದಕ್ಕೆ ಹಂಗೋದ್ರೆ ಮಾಡೋಕ್ಕಾಗಲ್ಲ. ಹೋಗಿ ಅಲ್ಲಿ ಹಿಂದೆ ಹೋಗಿ ಕುತ್ಕೊಳ್ಳಿ, ಹೇಳ್ತೀನಿ. ರೀ ನೋಡಿ, ನನ್ನ ಮಾತು ಕೇಳಿ, ನಿಮ್ ದಮ್ಮಯ್ಯ ಅಂತೀನಿ, ಪ್ಲೀಸ್ ಕುಡಿಯೋದನ್ನ ಬಿಟ್ಬಿಡಿ ಪ್ಲೀಸ್ ರೀ.
ಏಯ್ ಮುಚ್ಚ ಬಾಯಿ, ನನಗೆ ತಿರುಗುವಾದ ಮಾಡ್ತೀಯ? ನಾನ್ ಕುಡಿಯೋದು ಸುಮ್ಮನೆ ನೋಡ್ಕ ಕುಂತಿರ್ಬೇಕು.
ಬಡಿಯಿತೆ ಬರಸಿಡಿಲು, ಕಡಿಯಿತೆ ಆಸೆಯ ಕಡಲು. ಬಡಿಯಿತೆ ಬರಸಿಡಿಲು, ಕಡಿಯಿತು ಆಸೆಯ ಕಡಲು. ಹೆಣ್ಣಿನ ಬಾಳಲಿ ಬೀಸಿದೆ ಬಿರುಗಾಳಿ, ಹೆಣ್ಣಿನ ಬಾಳಲಿ ಬೀಸಿದೆ ಬಿರುಗಾಳಿ.